ಮಂಜುನಾಥ್ ಜ್ಯುವೆಲರಿ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ನಿಮ್ಮ ಮನಕುಪ್ಪುವ ಚಿನ್ನಾಭರಣಗಳಿಗೆ ತಪ್ಪದೇ ಭೇಟಿ ನೀಡಿ. ಮಂಜುನಾಥ ಜ್ಯುವೆಲರಿ, ಮುಖ್ಯ ರಸ್ತೆ, ಗೋಣಿಕೊಪ್ಪ. ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಮೂರು ಒಂಬತ್ತು ಒಂಬತ್ತು ಎರಡು ಐದು ಒಂಬತ್ತು.
प्रेम से बोलिए कुबेर महाराज लक्ष्मी जी की जय।
ಚಿನ್ನಾಭರಣಗಳಿಗೆ ಹೆಸರುವಾಸಿಯಾದ ಗೋಣಿಕೊಪ್ಪಲಿನ ಓಂಕಾರ್ ಜ್ಯುವೆಲರಿ ವತಿಯಿಂದ ಬೆಳಕಿನ ಹಬ್ಬದ ಶುಭಾಶಯಗಳು. ದೀಪಾವಳಿಯು ನಿಮಗೆ ಹಾಗೂ ನಿಮ್ಮ ಕುಟುಂಬಕ್ಕೆ ಆರೋಗ್ಯ, ಐಶ್ವರ್ಯ ನೀಡಲಿ ಎಂದು ಹಾರೈಸುತ್ತಾ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರುವವರು ಮಾಲೀಕರು ಪ್ರಕಾಶ್, ಓಂಕಾರ್ ಜ್ಯುವೆಲರಿ, ಮುಖ್ಯ ರಸ್ತೆ, ಗೋಣಿಕೊಪ್ಪ. ಮೊಬೈಲ್ ಸಂಖ್ಯೆ ಎಂಟು ಸೊನ್ನೆ ಐದು ಸೊನ್ನೆ ಎರಡು ಎಂಟು ಸೊನ್ನೆ ಏಳು ಎಂಟು ಒಂಬತ್ತು.
ವಂದದೆ ವಂದದೆ ದೀಪಾವಳಿ ವಂದದೆ. ವಂದದೆ ವಂದದೆ ದೀಪಾವಳಿ ವಂದದೆ.
ಸುದೀರ್ಘ ಮೂವತ್ತೆಂಟು ವರ್ಷಗಳಿಂದ ಗ್ರಾಹಕರಿಗೆ ಉತ್ತಮ ಸೇವೆ ನೀಡುವ ಮೂಲಕ ಜನಮಾನಸದಲ್ಲಿ ನಂಬಿಕೆ ಹಾಗೂ ವಿಶ್ವಾಸದೊಂದಿಗೆ ಮುಂದುವರಿಯುತ್ತಿರುವ ಗೋಣಿಕೊಪ್ಪಲಿನ ಎಸ್ ಕುಮಾರ್ಸ್ ಕ್ರಿಯೇಷನ್ಸ್ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ಮದುವೆ ಶುಭ ಸಮಾರಂಭಗಳಿಗೆ ಬೇಕಾದ ಬ್ರ್ಯಾಂಡೆಡ್ ಬಟ್ಟೆಗಳಿಗೆ ತಪ್ಪದೇ ಭೇಟಿ ನೀಡಿ. ಎಸ್ ಕುಮಾರ್ಸ್ ಕ್ರಿಯೇಷನ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪಲು. ಮಾಲೀಕರು ಟಿ ಕೆ ಬಾಬು. ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಒಂದು ಏಳು ನಾಲ್ಕು ನಾಲ್ಕು ನಾಲ್ಕು.
ವಂದದೆ ವಂದದೆ ದೀಪಾವಳಿ ವಂದದೆ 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 ದೀಪಾವಳಿ ವಂದದೆ.
ನಾಡಿನ ಸಮಸ್ತ ಜನತೆಗೆ ಸುಲೋಚನಾ ಜ್ಯುವೆಲರಿ ವತಿಯಿಂದ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ಕೊಡಗಿನ ಸಾಂಪ್ರದಾಯಿಕ ಚಿನ್ನಾಭರಣಗಳಿಗೆ ಸದಾ ಭೇಟಿ ನೀಡಿ. ಸುಲೋಚನಾ ಜ್ಯುವೆಲರಿ, ಮುಖ್ಯ ರಸ್ತೆ, ಗೋಣಿಕೊಪ್ಪಲು. ಮಾಲೀಕರು ಎಂಜಿ ನಾರಾಯಣ್. ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಐದು ಎರಡು ಎರಡು ಆರು ಸೊನ್ನೆ ಮೂರು.
जय लक्ष्मी माता, जय लक्ष्मी माता, जय लक्ष्मी माता, जय लक्ष्मी माता।
ಏನು?
Happy Diwali, happy Diwali, Roshan हो।
ಉತ್ತಮ ಗುಣಮಟ್ಟದ ಚಿನ್ನಾಭರಣಗಳಿಗೆ ಹೆಸರುವಾಸಿಯಾದ ಗೋಣಿಕೊಪ್ಪಲಿನ ಶ್ರೀ ಕಾಮಾಕ್ಷಿ ಜ್ಯುವೆಲರ್ಸ್ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಉತ್ತಮ ಗುಣಮಟ್ಟದ ಚಿನ್ನಾಭರಣಗಳಿಗಾಗಿ ಭೇಟಿ ನೀಡಿ ಶ್ರೀ ಕಾಮಾಕ್ಷಿ ಜ್ಯುವೆಲರ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ಮಾಲೀಕರು ಮಂಜುನಾಥ್ ರಾಯ್ಕರ್ ಹಾಗೂ ಕುಟುಂಬ. ಮೊಬೈಲ್ ಸಂಖ್ಯೆ ಏಳು ಆರು ಒಂದು ಒಂಬತ್ತು ಐದು ಸೊನ್ನೆ ಒಂಬತ್ತು ಎಂಟು ಸೊನ್ನೆ ಒಂದು.
ಏನು ಸ್ನೇಹ ದೀಪಾವಳಿ ಕಣ್ಣ.
ಸುದೀರ್ಘ ಎಪ್ಪತ್ತು ವರ್ಷ ಸೇವೆಯ ದಿವಂಗತ ಗೋಪಿನಾಥ್ ರವರ ಪುತ್ರ ಕೆಪಿ ಪ್ರಶಾಂತ್ ಕುಮಾರ್ ಮಾಲೀಕತ್ವದ ಪ್ರಶಾಂತ್ ಜ್ಯುವೆಲರಿ
ತಾರಾವಳಿ
ಇವರಿಂದ ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಡು.
ಉತ್ತಮ ಗುಣಮಟ್ಟದ ಚಿನ್ನಾಭರಣಗಳಿಗಾಗಿ ಸಂಪರ್ಕಿಸಿ
ದೀಪಾವಳಿ ಕಣ್ಣ ಬೆಳಕಾಗಲಿ ನನ್ನ.
ದಿವಂಗತ ಕೆಪಿ ಗೋಪಿನಾಥ್ ರವರ ಪುತ್ರ ಕೆಪಿ ಪ್ರಶಾಂತ್ ಕುಮಾರ್ ಮಾಲೀಕತ್ವದ ಪ್ರಶಾಂತ್ ಜ್ಯುವೆಲರಿ, ಮುಖ್ಯ ರಸ್ತೆ, ಗೋಣಿಕೊಪ್ಪ.
ನೆರಳಾಗಲಿ ನನ್ನ ಉಸಿರಾಳದಿಂದ. ವಂದದೆ ವಂದದೆ ದೀಪಾವಳಿ ವಂದದೆ.
ಕೊಡಗಿನ ಸಾಂಪ್ರದಾಯಿಕ ಚಿನ್ನಾಭರಣಗಳಿಗೆ ಹೆಸರುವಾಸಿಯಾದ ಗೋಣಿಕೊಪ್ಪಲುವಿನ ಜಯಲಕ್ಷ್ಮಿ ಜ್ಯುವೆಲರಿ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ತಮ್ಮ ಮನಕ್ಕೊಪ್ಪುವ ಚಿನ್ನಾಭರಣಗಳಿಗೆ ತಪ್ಪದೇ ಭೇಟಿ ನೀಡಿ. ನಮ್ಮೆಲ್ಲರ ಗ್ರಾಹಕರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಮಾಲೀಕರು ಎಂ ಜಿ ಮೋಹನ್ ಹಾಗೂ ಕುಟುಂಬ, ಜಯಲಕ್ಷ್ಮಿ ಜ್ಯುವೆಲರಿ, ಮುಖ್ಯ ರಸ್ತೆ, ಗೋಣಿಕೊಪ್ಪಲು. ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಎರಡು ಸೊನ್ನೆ ಆರು ನಾಲ್ಕು ಎಂಟು ಎಂಟು ಒಂಬತ್ತು ಒಂಬತ್ತು.
ವಂದದೆ ವಂದದೆ ದೀಪಾವಳಿ ವಂದದೆ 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 ದೀಪಾವಳಿ ವಂದದೆ.
ನಾಡಿನ ಸಮಸ್ತ ಜನತೆಗೆ ಗೋಣಿಕೊಪ್ಪಲು ನವದೀಪ್ ಜ್ಯುವೆಲರ್ಸ್ ವತಿಯಿಂದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಉತ್ತಮ ಗುಣಮಟ್ಟದ ಚಿನ್ನಾಭರಣಗಳಿಗಾಗಿ ಭೇಟಿ ನೀಡಿ ನವದೀಪ್ ಜ್ಯುವೆಲರ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪಲು. ಮಾಲೀಕರು ರಾಜೇಶ್ ಚೌಧರಿ. ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಒಂದು ಒಂದು ಆರು ಮೂರು ಆರು ಎಂಟು ಎರಡು ಆರು.
सबके साथ भारी।
Diwali I, Diwali I, dance का भूत चढ़ गया, चारों देखो देखो मस्ती का रंग जम गया। हाथ उठाओ, पैर हिलाओ, एनर्जी बढ़ाओ, ये है अपनी दिवाली।
ನಾಡಿನ ಸಮಸ್ತ ಜನತೆಗೆ ನಾಗಲಕ್ಷ್ಮಿ ಜ್ಯುವೆಲರಿ ಗೋಣಿಕೊಪ್ಪ ಇವರಿಂದ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಉತ್ತಮ ಗುಣಮಟ್ಟದ ಕೊಡಗಿನ ಸಾಂಪ್ರದಾಯಿಕ ಶೈಲಿಯ ಚಿನ್ನಾಭರಣಗಳಿಗೆ ಭೇಟಿ ನೀಡಿ. ನಾಗಲಕ್ಷ್ಮಿ ಜ್ಯುವೆಲರಿ, ಮುಖ್ಯ ರಸ್ತೆ, ಗೋಣಿಕೊಪ್ಪಲು. ಮಾಲೀಕರು ಎಂ ಜಿ ನಾಗರಾಜ್ ವರ್ಣೇಕರ್ ಹಾಗೂ ಕುಟುಂಬ.
गम ले आया।
सब बोलो साथ मिलके जरा, Happy Diwali.
Shri Manjunatha Sweets and Bake Point ಇವರ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ದೀಪಾವಳಿಯು ಸರ್ವರಿಗೂ ಒಳಿತನ್ನುಂಟು ಮಾಡಲಿ ಎಂದು ಶುಭ ಹಾರೈಸುತ್ತೇವೆ. ಒಮ್ಮೆ ಭೇಟಿ ನೀಡಿ Shri Manjunatha Sweets and Bake Point, Ponnampet ರಸ್ತೆ, ಗೋಣಿಕೊಪ್ಪ. ಮಾಲೀಕರು ರಾಜ. ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಏಳು ಎರಡು ಒಂದು ಸೊನ್ನೆ ಎಂಟು ಒಂದು.
Happy Diwali, love और मिठास वाली। वंदे वंदे दीपावली वंदे।
ಮಂಜುನಾಥ್ ಟ್ರೇಡರ್ಸ್ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ಮನೆಯ ಕಟ್ಟಡಗಳಿಗೆ ಅಗತ್ಯವಿರುವ ಇಟ್ಟಿಗೆ, ಟೈಲ್ಸ್, ಮಾರ್ಬಲ್ಸ್ ಸೇರಿದಂತೆ ಎಲ್ಲ ರೀತಿಯ ಸಾಮಗ್ರಿಗಳಿಗೆ ತಪ್ಪದೇ ಭೇಟಿ ನೀಡಿ. ಮಾಲೀಕರು ಲಕ್ಷ್ಮೀರೆಡ್ಡಿ ಹಾಗೂ ಸಹೋದರರು. ಮಂಜುನಾಥ್ ಟ್ರೇಡರ್ಸ್, ಪೊನ್ನಂಪೇಟೆ ಮುಖ್ಯ ರಸ್ತೆ, ಗೋಣಿಕೊಪ್ಪಲು. ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಐದು ಸೊನ್ನೆ ನಾಲ್ಕು ಏಳು ಒಂಬತ್ತು ಸೊನ್ನೆ.
वंदे वंदे दीपावली वंदे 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 दीपावली वंदे।
खुशियां ऐसी मुस्काई के घर पे दिवाली आई।
ತಮ್ಮ ಮನಕ್ಕೊಪ್ಪುವ ಉತ್ತಮ ಗುಣಮಟ್ಟದ ಚಿನ್ನಾಭರಣಗಳಿಗೆ ಹೆಸರುವಾಸಿಯಾದ ಗೋಣಿಕೊಪ್ಪಲಿನ ಶ್ರೀ ಮಹಾಲಕ್ಷ್ಮಿ ಜ್ಯುವೆಲರಿ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಉತ್ತಮ ಗುಣಮಟ್ಟದ ಚಿನ್ನಾಭರಣಗಳಿಗೆ ತಪ್ಪದೇ ಭೇಟಿ ನೀಡಿ. ಶ್ರೀ ಮಹಾಲಕ್ಷ್ಮಿ ಜ್ಯುವೆಲರಿ, ಮುಖ್ಯ ರಸ್ತೆ, ಗೋಣಿಕೊಪ್ಪಲು. ಮಾಲೀಕರು ಎಂಜಿ ಕಾಂತರಾಜ್ ಉಲ್ಲಾಸ್ ಹಾಗೂ ಕುಟುಂಬ. ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಆರು ಎರಡು ಏಳು ನಾಲ್ಕು ಆರು ಸೊನ್ನೆ.
ನಾಡಿನ ಸಮಸ್ತ ಜನತೆಗೆ ಮಾತಾಯಿ jewellers gold and diamonds Gonikoppa ಇವರ ವತಿಯಿಂದ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಉತ್ತಮ ಗುಣಮಟ್ಟದ ಚಿನ್ನಾಭರಣಗಳಿಗೆ ತಪ್ಪದೆ ಭೇಟಿ ನೀಡಿ. ಮಾಲೀಕರು ಅಶೋಕ್ ಚೌಧರಿ, ಮಾತಾಜಿ ಜ್ಯುವೆಲರ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪಲು. ಮೊಬೈಲ್ ಸಂಖ್ಯೆ ಎಂಟು ಎರಡು ಒಂದು ಏಳು ಮೂರು ಎಂಟು ಐದು ಒಂಬತ್ತು ಸೊನ್ನೆ ಆರು.
Happy Diwali, Happy Diwali.
வந்ததே வந்ததே ದೀಪಾವಳಿ ಬಂದದೆ, ಬಂದದೆ ಬಂದದೆ ದೀಪಾವಳಿ ಬಂದದೆ.
ನಾಡಿನ ಸಮಸ್ತ ಜನತೆಗೆ ಗೋಣಿಕೊಪ್ಪಲಿನ ರಾಜರಾಜೇಶ್ವರಿ ಜ್ಯುವೆಲರಿ ವತಿಯಿಂದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಉತ್ತಮ ಗುಣಮಟ್ಟದ ಚಿನ್ನಾಭರಣಗಳಿಗಾಗಿ ಭೇಟಿ ನೀಡಿ. ರಾಜರಾಜೇಶ್ವರಿ ಜ್ಯುವೆಲರಿ, ಮುಖ್ಯ ರಸ್ತೆ, ಗೋಣಿಕೊಪ್ಪಲು. ಮಾಲೀಕರು ವಿ ವಿ ಜಿತೇಂದ್ರ. ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಸೊನ್ನೆ ಸೊನ್ನೆ ಐದು ಆರು ಆರು ಎಂಟು.
ಶಾಂತಾರಾಮ್ ಕಾಮತ್, ಕಾಮತ್ ಮಿಠಾಯಿ ಮನೆ, ವಿರಾಜಪೇಟೆ ಇವರಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು. ಭಗವಂತನು ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಸಂಪತ್ತನ್ನು ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.